ಕಂಟೈನರ್ ಬಿದ್ದು ಆರು ಮಂದಿ ಸಾವನ್ನಪ್ಪಿರ್ತಾರೆ. ಮಗನ ಸಾವಿನಿಂದ ಶಾಕ್ಗೆ ಒಳಗಾಗಿದ್ದ ಎಂಬತ್ತು ವರ್ಷದ ಈರಗೊಂಡ ಏಗಪ್ಪಗೋಳ ನಿಧನ ಹೊಂದಿದ್ದಾರೆ. ಮಹಾರಾಷ್ಟ್ರದ ಮೊರಬಗಿಯಲ್ಲಿ ಚಂದ್ರಂ ತಂದೆ ಇಂದು ಸಂಜೆ ನಿಧನರಾಗಿದ್ದಾರೆ. ಸಾಂಗ್ಲಿ ಜಿಲ್ಲೆಯ ಮೊರಬಗಿ ಗ್ರಾಮದಲ್ಲಿ ಅವರು ನಿಧನರಾಗಿದ್ದಾರೆ. ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಬೇಗೂರು ಬಳಿ ಭೀಕರ ಆಕ್ಸಿಡೆಂಟ್ ಸಂಭವಿಸಿರುತ್ತೆ. ಆರು ಮಂದಿ ಸಾವನ್ನಪ್ಪಿರ್ತಾರೆ ಈ ಘಟನೆಯಲ್ಲಿ. ಘಟನೆ ಬಳಿಕ ಆಘಾತಕ್ಕೆ ಒಳಗಾಗಿರ್ತಾರೆ ಚಂದ್ರಮ್ಮ ಅವರ ತಂದೆ ಈರಗೊಂಡ. ಎಂಬತ್ತು ವರ್ಷ ವಯಸ್ಸು ಅವರಿಗೆ. ಅನಾರೋಗ್ಯದ ಜೊತೆಗೆ ಕುಟುಂಬಸ್ಥರ ಸಾವಿನಿಂದ ಅವರು ನೊಂದಿರ್ತಾರೆ. ಈಗ ಇಂದು ಸಂಜೆ ನಿಧನ ಹೊಂದಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮಗ, ಸೊಸೆ ಹಾಗೂ ಮೊಮ್ಮಕ್ಕಳ ಸಾವಿನಿಂದ ಆಘಾತಕ್ಕೆ ಒಳಗಾಗಿದ್ರು. ಮೊದಲೇ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಇದೀಗ ತಮ್ಮ ಪುತ್ರ ಚಂದ್ರಮ್ಮ ಸಾವಿನಿಂದ ಅವರು ಆಘಾತಕ್ಕೆ ಒಳಗಾಗಿದ್ರು. ಇನ್ನು ಅವರ ಆರೋಗ್ಯ ಮತ್ತೆ ಕ್ಷೀಣಿಸುತ್ತಾ ಬಂತು. ಎಂಬತ್ತು ವರ್ಷ ವಯಸ್ಸಿನ ಈರಗೊಂಡ ಸ ನಿಧನ ಹೊಂದಿದ್ದಾರೆ.